ಥೈರಾಯ್ಡ್ ಹಾರ್ಮೋನ್ ವ್ಯತ್ಯಾಸವಾದರೆ ಪ್ರೆಗ್ನೆನ್ಸಿ ಮೇಲೆ ಆಗುವ ಅಪಾಯವೇನು? ಇದು ಬಹಳಷ್ಟು ಗರ್ಭಿಣಿ ಮಹಿಳೆಯರು ಕೇಳುವ ಪ್ರಶ್ನೆ. ಥೈರಾಯ್ಡ್ ಗ್ಲ್ಯಾಂಡ್ ಕುತ್ತಿಗೆ ಮುಂಭಾಗದಲ್ಲಿರುವ ಒಂದು ಸಣ್ಣ ಅಂಗ. ಥೈರಾಯ್ಡ್ ಗ್ಲ್ಯಾಂಡ್ ಟಿ ತ್ರೀ ಮತ್ತು ಟಿ ಫೋರ್ ಎನ್ನುವ ಥೈರಾಯ್ಡ್ ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡುತ್ತದೆ. T three T four thyroid ಹಾರ್ಮೋನ್ಗಳು ನಮ್ಮ ದೇಹಕ್ಕೆ ಏಕೆ ಬೇಕು? ಟಿ ತ್ರೀ ಮತ್ತು ಟಿ ಫೋರ್ ಹಾರ್ಮೋನ್ ನಮ್ಮ ದೇಹದ ಜೀರ್ಣಕ್ರಿಯೆಗೆ, energy, body temperature, body weight, hair growth maintain ಮಾಡಲು ಮತ್ತು ಮಹಿಳೆಯರಲ್ಲಿ ಪೀರಿಯಡ್ಸ್ ರೆಗ್ಯುಲರೈಸ್ ಮಾಡಲು ಮುಖ್ಯವಾಗಿ ಬೇಕಾಗುತ್ತೆ. ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಜಾಸ್ತಿನೂ ಇರಬಾರ್ದು ಅಥವಾ ಕಡಿಮೆನೂ ಇರಬಾರ್ದು. ಕಡಿಮೆ ಇದ್ದರೆ ಹೈಪೋಥೈರಾಯ್ಡಿಸಮ್ ಎಂದು ಅಥವಾ ಜಾಸ್ತಿ ಇದ್ದರೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೇವೆ. ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಎಷ್ಟಿದೆ ಅಂತ ಒಂದು ಸರಳವಾದ T S H blood test ಮಾಡಿಸೋದ್ರಿಂದ ತಿಳಿದುಕೊಳ್ಬೋದು. ಪ್ರೆಗ್ನೆನ್ಸಿ ಮತ್ತು ಥೈರಾಯ್ಡ್ ಹಾರ್ಮೋನ್ಗೂ ಏನು ಸಂಬಂಧ ಅಂತ ನೀವು ಯೋಚಿಸ್ತಾ ಇದ್ದೀರಾ? ಸಾಮಾನ್ಯವಾಗಿ ಪ್ರೆಗ್ನೆನ್ಸಿ ಇದ್ದಂತಹ ಸಮಯದಲ್ಲಿ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಬೇಕಾಗುತ್ತೆ. ಆದ್ರಿಂದ ಸಹಜವಾಗಿ ಹೈಪೋಥೈರಾಯ್ಡಿಸಮ್ ಆಗುವ ಸಾಧ್ಯತೆ ಹೆಚ್ಚು. ಪ್ರೆಗ್ನೆಂಟ್ ಮಹಿಳೆಯರಲ್ಲಿ normal T S H level zero point ಮೂರರಿಂದ ಮೂರು ಮೈಕ್ರೋಗ್ರಾಮ್ ಇರಬೇಕು. ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಇದ್ರೆ ಅಬಾರ್ಷನ್, ಸುಸ್ತಾಗುವುದು, ಮಗುವಿನ ತೂಕ ಕಡಿಮೆ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ್ರಿಂದ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ಕೂಡಲೇ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಬೇಕು. ಥೈರಾಯ್ಡ್ ಲೆವೆಲ್ ಹೆಚ್ಚು ಕಡಿಮೆ ಇದ್ರೆ ಡಾಕ್ಟರ್ ಸಲಹೆ ಪ್ರಕಾರ ಥೈರಾಯ್ಡ್ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳುವುದು ಬಹಳ ಮುಖ್ಯ.